ಸೇನೆಗ ಭಯವ ಇತ್ತು
ಯಾರು ಹೋಗಬೇಡಿ, ಸ್ವಲ್ಪ ಹೊತ್ತು ಬೇಗ ಮುಗೀತದೆ.
ತನ್ನಯ ಸೇನೆಗ ಭಯವನಿತ್ತು ರಥವನು ದಾನವಾರಿಯಂತೆ ಸಂತೈಸಿದನು ನಿಮಿಷದಲ್ಲಿ. ಆ
ಹಾ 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 ಚದುರದಿರಿ ಚದುರದಿರಿ, ಯಾರು ನಿಸ್ತೇಜಗೊಳ್ಳದಿರಿ. ನನ್ನದ್ದಾದಂತಹ ಪಂಥ ಯಾರು, ಪೌರುಷ ಯಾರು ಎನ್ನುವುದನ್ನು ಈಗಾಗಲೇ ನಾನು ತೋರಿಸಿದ್ದೇನೆ, ಇನ್ನೂ ತೋರಿಸುವವನಿದ್ದೇನೆ. ನನ್ನ ರಥವನ್ನು ಸಂತೈಸಿದ್ದೇನೆ.
ರಥವನ್ನು ಸಂತೈಸಿಕೊಳ್ಳುತ್ತ ರಥವನ್ನು ಸಂತೈಸಿಕೊಳ್ಳುತ್ತ ಧರಿಸಿ ವಾಘೆಯ ನೂಕಿ ಶಲ್ಯನ ಪ್ರತಿಕರದಿ ಕಾಲಿಂದ ಪ್ರತಿಕರದಿ ಕಾಲಿಂದಲೊದೆ ದಚ್ಚುತನ ರಥದ ಪೂತು ಮಾಜನೆ ಕರ್ಣವ್ಯ ಸಂತಸದಿ ಪುರಗಾತ್ರವನ್ನೇ ಗೆದ್ದು ಪರಾಕ್ರಮದಿ. ಸಂತಸದಿ ಪುರಗಾತ್ರವನ್ನೇ ಗೆದ್ದು ಪರಾಕ್ರಮ ಪರಾಕ್ರಮದಿ.
ಬಾಯಿ ಬಿಟ್ಟು ಹೊಗಳಿದಂತಹ ಕೃಷ್ಣನ ಬಗ್ಗೆ ಅಭಿಮಾನವನ್ನು ತಾಳದೆ, ಆದ್ರೆ ಅವನನ್ನು ಎಲ್ಲರೂ ಹೊಗಳುವುದು ನಡೆದಾಡುವ ಶಬ್ದ ಭಂಡಾರ ಅಂತ.
ಹ್ಮ್ ಅ
ನನಗೆ ಅನುಮಾನ ಬಂದದ್ದಲ್ಲೇ, ಈ ನಡೆದಾಡುವ ಶಬ್ದ ಭಂಡಾರ ಎಲ್ಲೆಲ್ಲವೂ ನಿಲ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲಲ್ಲ. ಹಾಗಾಗಿ ನಮ್ಮನ್ನು ಹೊಗಳಿದ್ದು ಮತ್ತೊಬ್ಬರನ್ನು ಹೊಗಳಿದ್ದು ಇನ್ನೊಬ್ಬರನ್ನು ಹೊಗಳಿದ್ದು ಸಂಚಾರ ಮಾಡ್ತಾ ಇದ್ರೆ ಮತ್ತೆ ಯಾರಿಗೆ ಅಂತ ಕೊಡೋದು?
ಅ ಅ
ಆದ್ರೆ ಒಂದು ಸಂತೋಷ ಆಯಿತು ನನಗೆ, ಕೈಗೊಂಡಿರುವಂತಹ ಯುದ್ಧ ವ್ಯಾಪಾರದಲ್ಲಿ ಪಾರ್ಥನಿಗೊಂದು ಹೊಟ್ಟೆ ನೋವಂತಲ್ಲ.
ಅ ಅ
ಇಲ್ಲಿ ಹಾಗೆ ಯುದ್ಧಾಂಗಣದಲ್ಲಿ ನನ್ನದಾದಂತಹ ಟೋಪವನ್ನು ಮೆರೆಯುತ್ತಾ ಮೆರೆಯುತ್ತಾ ಇದ್ದಂತೆ ಏನೋ ಒಂದು ತೆರನಾದಂತಹ ಅಕ್ಷರ ಕಾಣಿದ್ಯ ಮಂತ್ರಾಸ್ತ್ರಗಳು ಸರಿಯಾಗಿ ನನಗೆ ಜೋಡಣೆಯಾಗ್ತಾ ಇಲ್ಲ.
ಹ್ಮ್ ಅ ಅ
ಅದಕ್ಕಾಗಿ ಗುರು ಭಾರ್ಗವರಾಮರನ್ನು ಮತ್ತೊಮ್ಮೆ ಸ್ಮರಿಸುತ್ತಾ ನನ್ನ ಮುಡಿಗೆ ಕೈ ಹಾಕ್ತೇನೆ.
ಮುಗಿಲೊಳಗೆ ಗರವಿ ಮುಗಿಲೊಳಗೆ ಗರವಿಯಂದಲಿ ಫಣಿಕರ ಜಗ್ಗಿಸುತ್ತ ಪೊರ್ಬಡಿದೆ ಖಗ ಜಗ್ಗಿಸುತ್ತ ಪೊರ್ಬಡಿದೆ ಗಗನದೊಳಗ ಸರಳು ಸದೆಯರಿಯಲು ಕೊಡುತ್ತ ವಿಷತುರಿಯ.
ಭಲೆ ಭಲೆ ಭಲೆ. ಮೋಡಿಗೆ ಕೈ ಹಾಕಿ ಎಳೆದದ್ದೇ ತಡ.
ಹ್ಮ್
ಸರ್ಪಮುಖಿ ಶರ ಮೇಲೆ ಹೋಗುತ್ತಿರುವಂತಹ ಖಗ ಸಂತತಿಗಳೆಲ್ಲ ಕರಿಸುಟ್ಟು ಕೆಳಗೆ ಬೀಳುತ್ತಾ ಇದೆ.
ಹ್ಮ್
ಊರ್ಧ್ವಮುಖವಾದಂತಹ ಪ್ರಭೆಯನ್ನು, ಪ್ರಕಾಶವನ್ನು, ಹೊಗೆಯನ್ನು ಉಗುಳುತ್ತಿರುವಂತಹ ಈ ಬಾಣಕ್ಕೆ ಸರಿ ಗೊತ್ತಿದೆ ನಮ್ಮವರು ಯಾರು, ಪ್ರತಿಪಕ್ಷದವರು ಯಾರು ಅಂತ.
ಆ
ನಮ್ಮ ಪಕ್ಷದಲ್ಲಿ ಏನೂ ಮಾಡ್ತಾ ಇಲ್ಲ ಇದು. ಪ್ರತಿಪಕ್ಷದವರಿಗೆ ಒಂದು ತೆರನಾದಂತಹ ಭಯದ ವಾತಾವರಣವನ್ನು ಸೃಷ್ಟಿಸ್ತಾ ಇದೆ. ಆ ಭಾಗದಲ್ಲಿದ್ದಂತಹ ಪಾರ್ಥ ಕಪ್ಪಾಗಿದ್ದಾನೆ, ಕೃಷ್ಣ ಬೆಳ್ಳಗಾಗಿದ್ದಾನೆ, ಧರ್ಮರಾಯ ತಳತಳ ಪಡ್ಕೊಳ್ತಾ ಇದ್ದಾನಂತೆ.
ಹ್ಮ್
ಗೆಲುವು ಕೌರವರಿಗೆ ಬಂತು, ಪಾಂಡವರ ಪಕ್ಷ ಸೋಲುವ ಕಾಲದಲ್ಲಿ ಉಂಟಲ್ಲ, ನಮ್ಮ ಪಕ್ಷಪಾತಿಗಳೆಲ್ಲ ಗೆದ್ದಾಯಿತು ಅಂತ ಒಂದು ಜಯಘೋಷವನ್ನು ಸಂಭ್ರಮಿಸ್ತಾ ಇದ್ದಾರೆ.
ಹ್ಮ್ ಆ
ಈ ಹೊತ್ತಿಗೆ ಪಾರ್ಥನ ಗಣವನ್ನು ಕತ್ತರಿಸುವ ಉದ್ದೇಶದಲ್ಲೇ ಕೊರಳಿಗೆ ಗುರಿ ಹಿಡಿದು ಪ್ರಯೋಗ ನೋಡೋಣವೇ.
ಆ
ಸಾರಥಿ,
ಏನು ಸಾರಥಿ
ಏನು ಸಾರಥಿ?
ಸರಳು ಪಾಂಡವ ಸೇನೆಯನು ಗೆಲ್ಲಬಹುದೇ?
ಈ ಸರಳು
ಈ ಸರಳು ಪಾಂಡವ ಸೇನೆಯನು ಗೆಲ್ಲಬಹುದೇ? ಪಾರ್ಥನ ಮಾನಿನಿಗೆ ವೈದವ್ಯ ದೀಕ್ಷಾವಿಧಿಯ ಕೊಡಬಹುದೇ?
ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾವಿಧಿಯನ್ನು ಕೊಡಬಹುದೇ?
ಪಾರ್ಥನ ಮಾನಿನಿಗೆ ವೈದವ್ಯ ದೀಕ್ಷಾವಿಧಿಯ ಕೊಡಬಹುದೇ? ಆನಲಮ್ಮುವರುಂಟೆ
ಇದರ ಬಗ್ಗೆ ಯಾರಾದರೂ
ಆನಲಮ್ಮುವರುಂಟೆ ನಿನಗಿದು ಸಾನುರಾಗವೇ? ಈ ಸರಳ ಆನಲಮ್ಮುವರುಂಟೆ ನಿನಗಿದು ಸಾನುರಾಗವೇ ಬೇಳು? ಏನು ಸಾರಥಿ ಸರಳು ಪಾಂಡವ ಸೇನೆಯನು ಗೆಲ್ಲಬಹುದೇ? ಆ ಆ ಆ
ಸಾರಥಿ ಶಲ್ಯ ಭೂಪತಿ ಈ ಪ್ರಪಂಚದಲ್ಲಿ ಅಗ್ರಮಾನ್ಯ ಸ್ಥಾನಮಾನವನ್ನು ಹೊಂದಿದವರು.
Karna.
ಸಾರಥ್ಯದಲ್ಲಿ ನಾಲ್ಕು ಮಂದಿಗಳು. ಒಬ್ಬ ಸೃಷ್ಟಿಕರ್ತನಾದಂತಹ ಬ್ರಹ್ಮನ ಸಾರಥ್ಯ, ಇನ್ನೊಂದು ದಿವರಾಜನಾದಂತಹ ದೇವೇಂದ್ರನ ಸಾರಥಿಯಾದಂತಹ ಮಾತಲಿಯ ಸಾರಥ್ಯ, ಮತ್ತೊಂದು ಯಾದವ ಶ್ರೇಷ್ಠನಾಗಿರುವಂತಹ ಕೃಷ್ಣನ ಸಾರಥ್ಯ. ಅದೆಲ್ಲಕ್ಕಿಂತಲೂ ಮಿಗಿಲಾದದ್ದು ಮದ್ರ ಭೂಪತಿಗಳಾದಂತಹ ಶಲ್ಯ ಭೂಪತಿಗಳ ಸಾರಥ್ಯ. ಏನು ಸಾರಥಿ, ಏನು ಸಾರಥಿ, ಏನು ಸಾರಥಿ! ನಿಮ್ಮಂತಹ ಸಾರಥಿಯನ್ನು ಈ ಹೊತ್ತು ನನ್ನ ರಥಾಗ್ರದಲ್ಲಿ ಕಾಣುತ್ತಾ ಇದ್ದೇನಲ್ಲ ಎನ್ನುವುದರಿಂದ ಸಂತೋಷದಿಂದ ನಿಮ್ಮನ್ನು ಮಾತಾಡಿಸುವುದಕ್ಕೆ ಮುಂದಾಗಿದ್ದೇನೆ ಸ್ವಾಮಿ. ನೋಡಿ, ನಾನೊಂದು ಬಾಣ ತೆಗೆದೆ. ಆ ಬಾಣದ ವಿಶೇಷವಾದಂತಹ ಚಲನವಲನಗಳನ್ನು ನೀವು ನೋಡಿದವರೇ. ಆದರೂ ನನ್ನ ಮನಸ್ಸಿನ ಸಂತೋಷವನ್ನು ಹೆಚ್ಚು ಮಾಡಿಕೊಳ್ಳುವ ಉದ್ದೇಶದಲ್ಲಿ ನನ್ನವರೇ ಆದಂತಹ ನಿಮ್ಮಲ್ಲಿ ಆ ವಿಷಯವನ್ನು ಹಂಚಿಕೊಳ್ಳಬೇಕು ಅಂತ ಇದ್ದೇನೆ. ಏನು ಸಾರಥಿ ಸರಳು? ಒಂದನೇ ಪ್ರಶ್ನೆ. ಪಾಂಡವ ಸೇನೆಯನ್ನು ಗೆಲ್ಲಬಹುದೇ? ಎರಡನೇ ಪ್ರಶ್ನೆ. ಪಾರ್ಥನ ಮಾನಿನಿಗೆ ವೈದವ್ಯ ದೀಕ್ಷಾ ವಿಧಿಯನ್ನು ಕೊಡಬಹುದೇ? ಇದು ಪ್ರಶ್ನೆ ಮೂರನೇದ್ದು. ಆದರೆ ಇದನ್ನು ಸ್ವಲ್ಪ ಬಿಡಿಸಿ ಹೇಳದೇ ಇದ್ರೆ ಅದರ ನಿಜವಾದಂತಹ ಅರ್ಥ ಯಾರಿಗೂ ಗೊತ್ತಾಗಲಿಕ್ಕಿಲ್ಲ. ಈ ವೈದವ್ಯ ಎನ್ನುವುದನ್ನು ಯಾರಾದರೂ ದೀಕ್ಷೆಯಾಗಿ ತೆಕ್ಕೊಳ್ಳುವ ಕ್ರಮ ಉಂಟ? ಗಂಡ ಇರುವಾಗಲೇ ಹೆಂಡತಿಯಾದವಳು ನನಗೆ ವೈದವ್ಯ, ನನ್ನ ಕೈಮಣಿ ತೆಗೆಯುತ್ತೇನೆ, ನನ್ನ ಗಂಡ ಸತ್ತಿದ್ದಾನೆ, ದೀಕ್ಷೆ ತೆಕ್ಕೊಳ್ಳುವ ಕ್ರಮ ಉಂಟ? ಗಂಡನನ್ನು ಬಿಟ್ಟು ಯಾರಾದರೂ ನಾನಿಲ್ಲ ಅವನೊಟ್ಟಿಗೆ ಬದುಕುವುದಿಲ್ಲ ಅಂತ ಹೇಳಿ ಹೇಳಲಿಕ್ಕೂ ಸಾಕು. ಆದರೆ ವೈದವ್ಯ ಎನ್ನುವಂತಹ ಒಂದು ಪಟ್ಟವನ್ನು ದೀಕ್ಷೆಯಾಗಿ ವಹಿಸಿದ್ದಾರೆ. ಹಾಗಾದರೆ ನಾನು ಯಾವ ಹೋಲಿಕೆಯಿಂದ ಇದನ್ನು ಮಾರ್ಮಿಕವಾಗಿ ಹೇಳ್ತೇನೆ ಕೇಳಿದರೆ, ಈ ಯುದ್ಧಾಂಗಣದಲ್ಲಿ ಒಬ್ಬಳು ವಿಜಯಲಕ್ಷ್ಮಿ ಅಂತ ಇದ್ದಾಳೆ. ಅವಳು ಇದು ತನಕ ವಿಜಯನಾಮಕನಾದಂತಹ ಪಾರ್ಥನನ್ನೇ ವರಿಸಿದ್ದಾಳೆ. ಪಾರ್ಥನ ಭುಜದಂಡದಲ್ಲಿ ನಿಕ್ಷೇಪಿಸಲ್ಪಟ್ಟಿರುವ ಆ ಧೈರ್ಯ ಸಿರಿಯನ್ನು ಹೊಂದಿಯೇ ಅವಳು ಅವನಿಗೆ ಸತಿಯಾಗಿದ್ದಾಳೆ. Arjuna ಒಂದು ವೇಳೆ ಸತ್ರೆ ಅವಳು ನಾನಿನ್ನು ಮದುವೆಯೇ ಆಗುವುದಿಲ್ಲ ಅಂತ ವಿಧವೆಯಾಗಿಯೇ ಕೂತಾಳ. ಅಲ್ಲ, ಅರ್ಜುನನನ್ನು ಕೊಂದವ ಯಾರಿದ್ದಾನೆ ವಿಕ್ರಮಿ, ಅವನು ನನಗೆ ಗಂಡ ಅಂತ ಘೋಷಿಸಿ ನನ್ನ ಹತ್ತಿರ ಬಂದಾಳ. ಇದು ಮುಖ್ಯವಾದಂತಹ ವಿವಕ್ಷೆ, ಮುಖ್ಯ ಆಧಾರಬಿಂದು ಇದು. ಪಾರ್ಥನ ಮಾನಿನಿಗೆ ವೈಧವ್ಯವೇ ಇದ್ದೀತೋ ಅಲ್ಲ, ಅವಳು ವಿಧವತ್ವವನ್ನು ಸ್ವೀಕರಿಸದೆ ಯಾರು ಗಂಡು ಮಕ್ಕಳು ಬೇರೆ ಅವಳು ಆರಿಸಿಕೊಂಡಾಳ. ಇದು ಮುಖ್ಯ.
ನಾಲ್ಕನೆಯ ಪ್ರಶ್ನೆ, ಆನ ನಮ್ಮವರುಂಟೆ? ಇದು ತನಕ ನಮ್ಮ ಪಕ್ಷದಿಂದ ಪಾಂಡವರ ಪಕ್ಷಕ್ಕಾಗಿ ಪ್ರಯೋಗವಾದಂತಹ ಎಷ್ಟೋ ಶರಗಳಿದ್ದಾವೆ. ಅದನ್ನು ಬೇರೆ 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 ದೃಷ್ಟಿಕೋನಗಳಿಂದ ಅದು ಸರಿಯಾದಂತಹ ಒಂದು ಪರಾಕ್ರಮವನ್ನು ತೋರಿಸಿದ ಹಾಗೆ ಕೃಷ್ಣನು ಬೇರೆಯವರು ಹೀಗೆಲ್ಲ ಮಾಡಿದ್ದಾರೆ. ಅದನ್ನು ಅರ್ಧದಲ್ಲಿ ನಷ್ಟವಾಗುವ ಹಾಗೆ ಮಾಡಿದ್ದಾರೆ. ಹೆಚ್ಚೇನು, ನನ್ನ ಕೈಯಲ್ಲೇ ಇದ್ದಂತಹ ಒಂದು ಇಂದ್ರನೇ ಕೊಟ್ಟಿರುವಂತಹ ಒಂದು ಶಕ್ತಿ ಆಯುಧ ಅರ್ಜುನನಿಗೆ ಪ್ರಯೋಗಿತವಾಗಬೇಕಿತ್ತು. ಅದು ಘಟೋತ್ಕಜನ ಮೇಲೆ ಪ್ರಯೋಗ ಆಯಿತು. ಅದು ಆನಲಮ್ಮುವುದೇ ಕೃಷ್ಣನ ಕಾರಸ್ಥಾನ. ಅದು ಒಂದು ವಿಶೇಷವಾದಂತಹ ಯುದ್ಧವನ್ನು ರಾತ್ರಿ ಹೊತ್ತಿನಲ್ಲಿ ಮಾಡಿದ್ದಿ, ಅದು ನಷ್ಟವಾಗಬೇಕು ಅಂತ ಪ್ರಯತ್ನ ಮಾಡಿದ ಅವನು. ಹಾಗೆ ಎಲ್ಲಿಯಾದರೂ ಈ ಶರ ಪ್ರಯೋಗ ಆಗುತ್ತಾ ಇದ್ದಂತೆ ನಮ್ಮ ಬದಿಯಿಂದ ಆಗಬಹುದಾದಂತಹ ಗೆಲುವನ್ನು ತಪ್ಪಿಸಿ ಅದು ಯಾವ ಪರಿಣಾಮವನ್ನು ಕೊಡಲಿಲ್ಲ, ಅದು ನಷ್ಟವಾಗಿ ಹೋಯಿತಂತೆ ಅಂತ ಮಾಡುವುದಕ್ಕೆ ಯಾರಾದರೂ ಪ್ರತಿಪಕ್ಷದಿಂದ ಹವಳಿಸಿ ಯಾರ? ಇದು ನಾಲ್ಕನೇ ಪ್ರಶ್ನೆ. ಐದನೆಯದ್ದು ನಿನ್ನನ್ನು ಉದ್ದೇಶಿಸಿ ಕೇಳ್ತೇನೆ. ಯಾಕೆ ಕೇಳ್ತೇನೆ ಕೇಳಿದರೆ, ಬೆಳಗಿನಿಂದ ನಕುಲ, ಸಹದೇವ, ಭೀಮ, ಧರ್ಮರಾಯ ಈ ನಾಲ್ಕು ಜನರನ್ನು ನಾನು ಸೆರೆ ಹಿಡಿದಿದ್ದೆ. ಆ ನಾಲ್ಕು ಜನರನ್ನು ಸಾಯ ಹೊಡೆದಿದ್ದೆ. ಆ ಹೊತ್ತಿನಲ್ಲೆಲ್ಲ ನೀನು ಮುಂದೆ ಬಂದು ನಿನಗೆ ಸರಿಯಾದಂತಹ ವಿರೋಧಿ ಅವನಲ್ಲ, ನಿನ್ನ ಪ್ರತಿಜ್ಞಾ ಈಡೇರಿಕೆಗೆ ಬೇಕಾದದ್ದು ಅರ್ಜುನ.
ದ್ವಂದ್ವ ಯುದ್ಧಕ್ಕೆ ಬಯಸಿದವ.
ಆ ನಾಲ್ಕು ಮಂದಿಯನ್ನು ಒಂದರ್ಥದಲ್ಲಿ ನನ್ನ ಕೈಯಿಂದ ಬಿಡಿಸಿ ಪ್ರಾಣವನ್ನು ಉಳಿಸಿಕೊಟ್ಟವ ನೀನು. ಹಾಗಾಗಿ ಈ ಹೊತ್ತು ಪಾರ್ಥ ಸಾಯುವುದರಲ್ಲಿ ಅಲ್ಲ, ಪಾಂಡವ ಪಕ್ಷವೇ ಸಾಯುವುದರಲ್ಲಿ. ಯಾಕಂದ್ರೆ ಪಾಂಡುವಿನ ಎರಡನೆಯ ಹೆಂಡತಿಯಾದಂತಹ ಮದ್ರಿದೇವಿ ನಿನ್ನ ಸ್ವಂತ ತಂಗಿ. ಆದದ್ದರಿಂದ ನಿನ್ನ ಸ್ವಂತ ಅಳಿಯಂದಿರಲ್ಲಿದ್ದಾರೆ. ಯಾವುದಾದ್ರೂ ಒಂದು ವ್ಯಾಮೋಹದಿಂದ, ಮಮಕಾರದಿಂದ ಮಾಗಧ ಕೇಳಿದ್ರಂತೆ ಆವತ್ತು ಸೆರೆಯಲ್ಲಿದ್ದವರನ್ನು ಬಿಡು ಅಂತ ಹೇಳಿದಾಗ, ಬಿಡ್ತೇನೆ, ನಿನಗ್ಯಾರಾದರೂ ಸಂಬಂಧದವರಿದ್ದಾರೋ ಅಂತ. ಹಾಗಾಗಿ ಕೇಳುವುದು, ನಿನ್ನ ಸಂಬಂಧಿಕರಲ್ಲಿ ಯಾರಾದರೂ ಇದ್ದು ನಿನ್ನ ಹೊಟ್ಟೆಗೆ ಅದು ನೋವು ಕೊಡ್ತದೆ ಅಂತ ಇದ್ರೆ ನನ್ನ ಪ್ರಯೋಗ ಮಾಡುವುದು ಬೇಕಾ ಬೇಡ ಅಂತಲೂ ನಿನ್ನಲ್ಲಿ ಕೇಳಬೇಕಾಗ್ತದೆ. ಆನಲ ಮೂವರುಂಟೆ ಎನ್ನುವುದಕ್ಕಿಂತಲೂ ನಿನಗಿದು ಸಾನುರಾಗವೇ. ಏನು ಸಾರಥಿ ಸರಳು ಪಾಂಡವ ಸೇನೆಯನ್ನು ಗೆಲ್ಲಲಹುದೇ, ಪಾರ್ಥನ ನಾನಿನಿಗೆ ವೈಧವ್ಯ ಉತ್ಸಾಹ ವಿದ್ಯೆಯನ್ನು ಕೊಡಲಹುದೇ, ಆನಲ ಮೂವರುಂಟೆ ನಿನಗಿದು ಸಾನುರಾಗವೇ.
ಸರಳು.
ಈ ಐದು ಪ್ರಶ್ನೆಗೆ ಒಂದು ಉತ್ತರ ಬೇಕು.
ಎಲೆ ಬಾನು ಜಾತಗೆ ಅಸ್ತ್ರದ ಮಹಿಮೆಯ ಎಲೆ ಭಾನು ಜಾತಗೆ ಅಸ್ತ್ರದ ಮಹಿಮೆಯ ನೆಲೆಯರಿಯದೆ ಹೂಡಿದೆ ಮಹಿಮೆಯ ನೆರೆಯರಿಯದೆ ಕೂಡಿದೆ. ನಳಿನಾಕ್ಷನಾಥನ ರಥದೊಳಗಿರೆ ನಿಂದ, ನಳಿನಾಕ್ಷನಾಥನ ರಥದೊಳಗಿರೆ ನಿಂದ, ಗೆಲುವರೆ ಬಿಡುವ ಏನೇ ನಿನ್ನ, ಗೆಲುವರೆ ಬಿಡುವ ನಿನ್ನಯ್ಯ. ನಳಿನಾಕ್ಷನಾಥನ ರಥದೊಳಗಿರೆ ನಿಂದ, ಗೆಲುವರೆ ಬಿಡುವ.
ಭೂಪತಿ
ಓ ಜಾತವ ಗೊತ್ತುಂಟು, ಅವನಿಗೆ ಒಂದು ಈ ಒಂದು ವರ ಉಂಟಂತೆ, ಗುರುಗಳ ಅನುಗ್ರಹ ಉಂಟು.
ಅದೇ ಹೇಳುದು ನಾನು, ರಾತ್ರಿ ಒಳಗೆ ನಿಲ್ಲಿ.
ಹಾ ಆಯ್ತಾ?
ನಿಮ್ಮ ನಿಮ್ಮ ಅವಸರ ನಿಮ್ಮ ಅವಸರ ನೋಡಿದರೆ ಹೆಂಡತಿಗೆ ಸೀಮಂತ ಮಾಡಿ ಬಂದವ ಹಾಗೆ ಕಾಣ್ತೀರ.
ಅವ ಎರಡು
ಎರಡು ದಿವಸದಲ್ಲ, ನಿಮ್ಮ ಅವಸರ ನೋಡಿದರೆ ಹಾಗೆ ಕಾಣ್ತದೆ. ಹೋಗಲೇಬೇಕಾದ ಅನಿವಾರ್ಯ ಉಂಟು, ಹೊತ್ತಾಯಿತು, ಬೇಗ ಜಾರಿಕೊಳ್ಳುವ ಅಂತ ಹೇಳಿದ ಹಾಗೆ ನಿಮಗೆ ಪ್ರಾಮಾಣಿಕತೆ ಉಂಟು ಅಂತಾದ್ರೆ ರಾತ್ರಿ ಒಳಗೆ ನಿಲ್ಲಿ.
ನಿನ್ನ ನಿನ್ನನ್ನು ನಿನ್ನನ್ನು ಹಾಳು ಮಾಡಿದ್ದೇ ನಿನ್ನ ಮಾತು.
ನಾನು ಬೇರೇನು, ನಾನು ಅಪ್ಪರಿಗೆ ಹುಟ್ಟದೇ ಇದೆ,
ನೀನು ಮಾತು ನೀನು ನೀನು ಮಾತು ಕೊಟ್ಟು ಒಂದೇ ನಿನ್ನ ಹಾಳು ಮಾಡಿದ್ದು.
ನಾನು ಅಪ್ಪರಿಗೆ ನಾನು ನಾನು ಅಪ್ಪರಿಗೆ ಇಲ್ಲ, ನಾನು ಅಪ್ಪರಿಗೆ ಹುಟ್ಟದೇ ಇದ್ದವ, ನಾನು ಎಲ್ಲಿಯೋ ಬೀದಿ ಬದಿಯಲ್ಲಿ ಸಿಕ್ಕಿದವ, ನನ್ನನ್ನು ಹೊಳೆಯಲ್ಲಿ ಹೆತ್ತಮ್ಮ ಬಿಟ್ಟದ್ದು.
ಹಾ ಹಾ
ನಿಮಗೆ ಅಪ್ಪ ಇಲ್ವಾ?
ಇದ್ದಾನೆ.
ನೀವು ಅಪ್ಪರಿಗೆ ಹುಟ್ಟಿದವರಲ್ವಾ? ಅವರು ನಿಲ್ಲಿ ಕತ್ತಲೆ.
ಅಪ್ಪನಿಗೆ ಹುಟ್ಟಿದ ಮಾತ್ರ ನಿನ್ನ ಜೊತೆಗೆ ಮುಂದಿರುವುದಿಲ್ಲ.
ನೀವು ಇಳಿದು ಹೋದ್ರೆ ನಿಮಗೆ ಕತ್ತಲೆ ಉಂಟು.
ಇಲ್ಲಿಯವರೆಗೆ ನಾನಿದ್ದದ್ದು ಅಂಗರಾಜ್ಯದ ಅಧಿಪತಿಯಾದಂಥ Karna ಕೌರವನಿಂದ ನೇಮಕವಾದದ್ದು. ಈ ಕ್ಷಣಕ್ಕೂ ನಿನ್ನ ಕುಲ ಯಾವುದು ಕೇಳಿದ್ರೆ ಕೌರವನ ಕುಲ.
ಹ್ಮ್ ಹ್ಮ್
ಕೌರವನ ಕುಲ ನಿನ್ನ ಕುಲದ ಹೆಸರೇ ಕೌರವ.
ಹ್ಮ್
ನಿನಗೆ ಕುಲದ ಬಾಲವನ್ನು ಕೊಟ್ಟವ ಕೌರವ. ಕೌರವನಿಗೆ ಬೇಕಾಗಿಲ್ಲಿದ್ದೇನೆ.
ಹ್ಮ್
ಕೌರವ ನಿನಗೆ ಕೊಟ್ಟ ಕುಲದ ಬಾಲವನ್ನು ನಿನಗೆ ಕತ್ತರಿಸಿದ ಮೇಲೆ ನಿನಗೆ
ನಿಮ್ಮ ಹಣೆ ಬರ ಗೊತ್ತಿಲ್ವಾ ನಮಗೆ? ಗಾಂಧಾರದವರು ಎಷ್ಟು ಒಳ್ಳೆಯವರು ಅಂತ. ಹೆಣ್ಣು ಮಾರಾಟ ಮಾಡುವವರು, ಹಿಟ್ಟಿನ ಬಗ್ಗೆ ಮಾತಾಡ್ತೀರಿ ನೀವು, ಹಿಟ್ಟಿನ ಸರ ಇದು ಸರಾಯಿ ಕುಡಿಯುವವರು ನೀವು, ಗೊತ್ತುಂಟ ನಿಮಗೆ?
ಕುಡಿಯುವುದಿಲ್ಲ ಅಂತ ಹೇಳಿ ನಾನು ಅವತ್ತು ಕುಡ್ತದ್ದಲ್ಲದೆ ಇದ್ರೆ ಇವತ್ತು ನಿನ್ನ ಜೊತೆಗಿಲ್ಲ ನಿನ್ನಂತ ಮಾತನ್ನು ಹೇಳಿಸ್ಕೊಳ್ಬೇಕಿಲ್ಲ.
ಕಂಬಳಿ ನಿಮಗೆ ನಿಮಗೆ ಬಂದು ಸ್ವಲ್ಪ ತೆಕ್ಕೊಂಡ ಮೇಲೆ ಭಯ ಇರುವುದಿಲ್ಲ ನಿಮಗೆ. ಬಾಕಿದವರ ಪ್ರಾಮಾಣಿಕತೆ ಮಾತಾಡ್ತೀರಿ ನೀವು.
ನೀವು ನನ್ನ ಬಗ್ಗೆ ಮಾತಾಡ್ಲಿಕ್ಕೆ ನಿಮ್ಮ ಅಂಗದೇಶದ ಹೆಣ್ಣು ಮಕ್ಕಳು ಇಷ್ಟಿಷ್ಟು ದೊಡ್ಡ ಸ್ಥಾನ ಇಟ್ಕೊಂಡು ಉಳಿದವರ ಮುಂದೆ ನಾಟಕ ಮಾಡುವಾಗ ನಿನಗೆ ಜೀವ ಇಲ್ವಾ?
ನಿಮ್ಮಂತ ನಿಮ್ಮ ನಿಮ್ಮಂತವ್ರು ನೋಡ್ಲಿಕ್ಕಲ್ಲ.
ನಿನಗೆ ಜೀವ ಇಲ್ವಾ? ನಿನಗೆ ಗೊತ್ತಾಗ್ತದ ಇಲ್ವಾ?
ಉಣ್ಣೆ ಉಣ್ಣೆಯ ಬಟ್ಟೆಯನ್ನು ಉಟ್ಟುಕೊಂಡು ಮೈ ಮೇಲೆ ಬಟ್ಟೆ ಉಂಟಾ ಇಲ್ವಾ ಅಂತ ಗೊತ್ತಿಲ್ಲದ ಕುಣಿಯುವ ಬೆಪ್ಪು ತಕಡಿಗಳು ನೀವು.
ಬೆಪ್ಪು ತಕ್ಕಡೆ ನಿಮ್ಮ ಊರಿನ ಹೆಣ್ಣು ಮಕ್ಕಳೇನು ಬಹಳ ವಿಚಿತ್ರ ಅಲ್ಲ. ಇದ್ದದ್ದೆಲ್ಲ ಮಾತಾಡಿದ ಮೇಲೆ ನಿನ್ನ ಜೊತೆಗೆ ನಾನು ಇರುವುದಿಲ್ಲ.
ಆ ಈಗ ಅದು
ನಿನ್ನ ಜೊತೆ ನಿನ್ನ ಜೊತೆಗೆ ನಿನ್ನ ಇರುವುದಿಲ್ಲ ನಿನ್ನ.
ಪ್ರಾಮಾಣಿಕತೆ ನಿಮಗೆ ಉಂಟು ಅಂತ ಇದ್ರೆ ಭೀಷ್ಮರನ್ನು ತೋರಿದ, ದ್ರೋಣರನ್ನು ತೋರಿದ, ನನ್ನನ್ನು ತೋರಿದ ನೀವು ಒಂದು ಮುಖದಲ್ಲಿ ಕರ್ಮ ಇದ್ರೆ, ಮೂಗಿನಲ್ಲಿ ವಾಸನೆ ಪರಿಮಳ ಬರ್ತದೆ ಅಂತ ಇದ್ರೆ ನೀವು ನಿಲ್ತೀರಿ.
ಹಾ ಹ್ಮ್ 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 ಯಾರು ಇಲ್ಲ, ನನಗೆ ವಾಸನೆ ಪರಿಮಳ ಎಲ್ಲ ಸರಿ ಇರುವುದರಿಂದ ಅದು ಏನು ಗೊತ್ತಾಗದೆ ನಿನ್ನ ಜೊತೆ ನಾನು ಇರುವುದಿಲ್ಲ.
ನಾನು ಅಲ್ಲಿಂದ
ಒಳ್ಳೆದಾಗುವ ಹಾಳಾಗಿ ಹೋಗು.
ಹರಿಗೆ ಐವತ್ತೆಂಟು, ಹರಿಗೆ ಐವತ್ತೆಂಟು ಮೇಲಿನ ಮರುತನಿಗೆ ಎಂಬತ್ತು, ಮುಂದನ ತುರಗತೆಯ ಕೈವತ್ತು ಶರಗಳ ಎತ್ತು ಸರಗಳ.
ಅತಿ ಮಧ್ಯಮ ಸಾರಥಿಯಾದಂತಹ ಹರಿಗ ಐವತ್ತೆಂಟು, ಮೇಲೆ ಕುಳಿತು ನೋಡುತ್ತಿರುವಂತಹ ಹನುಮನಿಗೆ ಎಪ್ಪತ್ತು, ಆ ಪಾರ್ಥನಿಗೆ ಐವತ್ತು ಪ್ರಯೋಗ ಮಾಡಿ.
ಹಾ ಹಾ ಹ್ಮ್ ರುಧಿರ ತೋಯದಿ ಭೂಮಿ ಕೆಸರಾಯ್ತು, ರುಧಿರ ತೋಯದಿ ಭೂಮಿ ಕೆಸರಾಯ್ತು, ರಥ ಹೂಳಿತದ ನೋಡು ಭಾನುನಂದನನ. ಕೆಸರಾಯ್ತು ರಥ ಹೂಳಿತದ ನೋಡು ಭಾನುನಂದನನ. ಕದನದಿ ಜಯಸಿರಿ ತೊಲಗಿದಳೆಯೆಂದು, ಕದನದಿ ಜಯಸಿರಿ ತೊಲಗಿದಳೆಯೆಂದು ಬೆದರಿ ಚಿಂತಿಸಿದನ Karna. ಆ
ಸೂಕ್ತವಾದಂತಹ ಸಮಯ ಕೊಡು ದಿವ್ಯ ಶರವ.
ಕರಿಕಿರೀಟಿಯ ಕೇಳು, ಕರಿಕಿರೀಟಿಯ ಕೇಳು, ನೀ ಸೈರಿಸು ಅರೆಗಳಿಗೆ, ನೀ ಸೈರಿಸು ಒಂದರ ಘಳಿಗೆ ಮಾತ್ರವೇ ನೆಲನೊಳ್ ಅಡಗಿದ ರಥವಾಯ್ ಎಬ್ಬಿಸಿಕೊಂಡು, ನೆಲನೊಳಡಗಿದ ರಥವ ಎಬ್ಬಿಸಿಕೊಂಡು ನಾರೀಗ ಅಡವಿಗೊಡುವೆನು ಮತ್ತೆ, ನಾನೀಗ ಅಡವಿಗೊಡುವೆನು ಮತ್ತೆ ಅನಕ ನಿಲ್ಲಿಸು ಗಾಂಡೀವನು, ಅನಕ ನಿಲ್ಲಿಸು ಗಾಂಡೀವ.
ನೀವವನು ಎನ್ನುತ್ತಿರಲೋ ಕದಿಕಿರೀಟಿಯೇ ಕೇಳು ಸೈರಿಸುವುದೊಂದರೆ ಖಳಿಗೆ. ಆ ಪಾರ್ಥ ನಿಲ್ಲೋ.
ಒಂದು ದಿನ ಉಜ್ಜಯಿನಿಯ.